ವೀಕ್ಷಕರ ನಮಸ್ತೆ, BNTV ಕನ್ನಡಗೆ ಸ್ವಾಗತ. ದಕ್ಷಿಣ ಭಾರತದ ಜನಪ್ರಿಯ ನಟಿ varalakshmi sarathkumar ಇತ್ತೀಚೆಗಷ್ಟೇ ಕಿಚ್ಚ ಸುದೀಪ್ ನಟಿಸಿದ ಸೂಪರ್ ಹಿಟ್ ಸಿನಿಮಾ ಮ್ಯಾಕ್ಸ್ನಲ್ಲೂ ಅಭಿನಯಿಸಿದ್ರು. ಪೊಲೀಸ್ ಅಧಿಕಾರಿಯ ಪಾತ್ರದಲ್ಲಿ ಖಡಕ್ ಲುಕ್ ಕೊಟ್ಟಿದ್ರು. ಈಕೆ ಆಯ್ಕೆ ಮಾಡಿಕೊಳ್ಳುವ ಪಾತ್ರಗಳೆಲ್ಲವೂ ಅಷ್ಟೇ ಪವರ್ಫುಲ್ ಆಗಿರುತ್ತೆ. ಬಹುತೇಕ ಸಿನಿಮಾಗಳಲ್ಲಿ ರಫ್ ಆ್ಯಂಡ್ ಟಫ್ ಆಗಿ ಕಾಣಿಸಿಕೊಂಡಿದ್ದಾರೆ. ಇವರ ವೃತ್ತಿ ಬದುಕಿನಲ್ಲಿ ಅಂತಹ ಸಾಕಷ್ಟು ಸಿನಿಮಾಗಳಲ್ಲಿ ನಟಿಸಿದ್ದಾರೆ. ಸಿನಿಮಾಗಳಲ್ಲಿ ಖಡಕ್ಕಾಗಿ ಕಾಣಿಸಿಕೊಳ್ಳುವ varalakshmi sarathkumar ಜೀವನದಲ್ಲೂ ಒಂದು ಕರಾಳ ಘಟನೆ ನಡೆದಿದೆ. ಆ ಘಟನೆಯನ್ನು ನೆನಪಿಸಿಕೊಂಡು varalakshmi sarathkumar Tamil reality show ಒಂದರಲ್ಲಿ ಕಣ್ಣೀರು ಹಾಕಿದ್ದಾರೆ. ತಮಗಾದ ಲೈಂಗಿಕ ಕಿರುಕುಳದ ಬಗ್ಗೆ ಜನಪ್ರಿಯರ ಶೋ ಒಂದರಲ್ಲಿ ಇದೇ ಮೊದಲ ಬಾರಿಗೆ ಓಪನ್ ಆಗಿ ಮಾತನಾಡಿದ್ದಾರೆ. ಇತ್ತೀಚೆಗೆ ಸಿನಿಮಾದ ಜನಪ್ರಿಯರ ನಟಿಯರು ತಮ್ಮ ಜೀವನದಲ್ಲಾದ ಕಹಿ ಘಟನೆಗಳನ್ನು ಮುಕ್ತವಾಗಿ ಹೇಳಿಕೊಳ್ತಿದ್ದಾರೆ. ಯೂಟ್ಯೂಬ್ ಚಾನೆಲ್ಗಳಲ್ಲಿ ನೀಡುವ ಸಂದರ್ಶನಗಳಲ್ಲಿ, ರಿಯಾಲಿಟಿ ಶೋಗಳಲ್ಲಿ ಹೇಳಿಕೊಳ್ತಾರೆ. ಇನ್ನು ಮೀಟು ಸಂದರ್ಭಗಳಲ್ಲೂ ನಟಿಯರು ತಮಗಾದಂತಹ ಲೈಂಗಿಕ ಕಿರುಕುಳದ ಬಗ್ಗೆಯೂ ಓಪನ್ ಆಗಿ ಮಾತನಾಡುತ್ತಿದ್ದಾರೆ. ಹಾಗೆ varalakshmi sarathkumar ಕೂಡ ಬಾಲ್ಯದಲ್ಲಿ ತಮಗಾದ ಲೈಂಗಿಕ ಕಿರುಕುಳದ ಬಗ್ಗೆ ನೆನೆದು ಕಣ್ಣೀರು ಹಾಕಿದ್ದಾರೆ. ತೆಲುಗು ಚಿತ್ರರಂಗದ ಹಿರಿಯ ನಟ sarathkumar ಅವರ ಮೊದಲ ಪತ್ನಿಯ ಪುತ್ರಿ ವರಲಕ್ಷ್ಮಿ ಸಮಾಜದ ಪ್ರಭಾವಿ ವ್ಯಕ್ತಿ. ಇಂತಹವರ ಮಕ್ಕಳೇ ಲೈಂಗಿಕ ಕಿರುಕುಳವನ್ನು ಅನುಭವಿಸಿದ್ದಾರೆ ಅನ್ನೋದಾದರೆ ಇನ್ನು ಉಳಿದವರ ಕಥೆಯೇನು ಅನ್ನೋ ಪ್ರಶ್ನೆ ಮೂಡುವುದು ಸಹಜ. ಅಸಲಿಗೆ ಜೀ ತಮಿಳಿನ ರಿಯಾಲಿಟಿ ಶೋನಲ್ಲಿ varalakshmi sarathkumar ಹಂಚಿಕೊಂಡ ಆ ಕಹಿ ಘಟನೆ ಏನು ಎನ್ನುವುದನ್ನು ಈ ಒಂದು ವಿಡಿಯೋದಲ್ಲಿ ಚರ್ಚೆ ಮಾಡ್ತಾ ಹೋಗೋಣ ಬನ್ನಿ. ಜೀ ತಮಿಳಿನಲ್ಲಿ dance reality show dance Jodi dance reloaded 3 ತೀರ್ಪುಗಾರರಾಗಿದ್ದಾರೆ. ವಿವಾಹದ ಬಳಿಕ ಸ್ವಲ್ಪ ರಿಲ್ಯಾಕ್ಸ್ ಮೂಡಿಗೆ ಜಾರಿರುವ varalakshmi sarathkumar TV ಶೋಗಳಲ್ಲಿ ಹೆಚ್ಚಾಗಿ ಕಾಣಿಸಿಕೊಳ್ತಿದ್ದಾರೆ. ಇದೇ ವಾರ ಪ್ರಸಾರ ಆಗ್ತಿರುವಂತಹ ಶೋನಲ್ಲಿ ಸ್ಪರ್ಧಿಯೊಬ್ಬರು ತಮಗಾದ ಲೈಂಗಿಕ ಕಿರುಕುಳದ ಬಗ್ಗೆ ಪರ್ಫಾರ್ಮೆನ್ಸ್ ನೀಡಿದರು. ವೇದಿಕೆ ಮೇಲೆ ಆ ಸ್ಪರ್ಧಿ ತಮಗಾದ ಲೈಂಗಿಕ ಕಿರುಕುಳದ ಅನುಭವವನ್ನು ಹೇಳಿಕೊಂಡಿದ್ರು. ಆ ವೇಳೆ varalakshmi sarathkumar ಕೂಡ ತಮಗಾದ ಅನುಭವವನ್ನು ಹಂಚಿಕೊಂಡಿದ್ದಾರೆ. ವೇದಿಕೆ ಮೇಲಿದ್ದ ಸ್ಪರ್ಧಿಯ ನೋವಿನ ಕಥೆಯನ್ನು ಕೇಳಿದ varalakshmi sarathkumar, ನಿಮ್ಮ ನೋವಿನ ಕತೆ ನನಗೆ ಅರ್ಥವಾಗುತ್ತೆ. ನನ್ನ ತಂದೆ ತಾಯಿ ಅವರ ಕೆಲಸದಲ್ಲಿ ಬ್ಯುಸಿಯಾಗಿದ್ದರು. ಆಗ ನಾನಿನ್ನೂ ಮಗುವಾಗಿದ್ದೆ. ಹೀಗಾಗಿ ನನ್ನನ್ನು ಮನೆಯಲ್ಲಿ ನನ್ನನ್ನು ಬಿಟ್ಟು ಹೋಗುತ್ತಿದ್ರು. ಇನ್ನು ಕೆಲವೊಮ್ಮೆ ನನ್ನನ್ನು ಸಂಬಂಧಿಕರ ಮನೆಯಲ್ಲಿ ಬಿಟ್ಟು ಹೋಗ್ತಾ ಇದ್ರು. ಈ ವೇಳೆ 5 ರಿಂದ 6 ಮಂದಿ ನನ್ನ ಮೇಲೆ ಲೈಂಗಿಕ ಕಿರುಕುಳ ನೀಡಿದ್ರು ಎಂದು ಹೇಳಿಕೊಂಡು ಕಣ್ಣೀರು ಹಾಕಿದ್ದಾರೆ.
ಬೆಂಗಳೂರಿನಲ್ಲಿಯೇ ಜನಿಸಿರುವ varalakshmi sarathkumar ಉನ್ನತ ಶಿಕ್ಷಣವನ್ನು ಚೆನ್ನೈನಲ್ಲಿಯೇ ಮುಗಿಸಿದರು. ತನ್ನ ಶಿಕ್ಷಣವನ್ನು ಮುಗಿಸುತ್ತಿದ್ದಂತೆ ಚಿತ್ರರಂಗಕ್ಕೆ ಎಂಟ್ರಿ ಕೊಟ್ಟಿದ್ರು. sarathkumar ಅನ್ನುವ ಹೆಸರು ಅವರ ಹಿಂದಿದ್ರೂ ಈ ನಟಿ ನಾಯಕಿಯಾಗಿ ಯಶಸ್ಸು ಕಾಣುವುದಕ್ಕೆ ಸಾಧ್ಯವಾಗಿಲ್ಲ. 2003ರಲ್ಲಿ ಪ್ಯಾನ್ ಇಂಡಿಯಾ ನಿರ್ದೇಶಕ ಶಂಕರ್ ಬಾಯ್ಸ್ ಸಿನಿಮಾವನ್ನು ನಿರ್ದೇಶನ ಮಾಡ್ತಾ ಇದ್ರು. ಆ ವೇಳೆ ಪ್ರಮುಖ ಪಾತ್ರಕ್ಕೆ ವರಲಕ್ಷ್ಮಿ ಅವಕಾಶ ನೀಡಿದ್ರು. ಆದರೆ ತಂದೆ sarathkumar ಈ ಆಫರ್ ಒಪ್ಪಿಕೊಳ್ಳಲು ಬಿಟ್ಟಿರಲಿಲ್ಲ. ಹೀಗೆ ದೊಡ್ಡ ಅವಕಾಶವೊಂದು ಮಿಸ್ ಆಗಿತ್ತು. 2012ರಲ್ಲಿ ನಯನತಾರ ಪತಿ ವಿಘ್ನೇಶ್ ಶಿವನ್ ನಿರ್ದೇಶಿಸಿದ್ದ ಪೋಟಾ ಪೋಡಿ ಸಿನಿಮಾ ರಿಲೀಸ್ ಆಗಿತ್ತು. ಆ ಸಿನಿಮಾದಲ್ಲಿ ನಾಯಕಿಯಾಗಿ varalakshmi sarathkumar ನಟಿಸಿದ್ರು. ಸಿಂಬು ಜೊತೆ ನಾಯಕಿಯಾಗಿ varalakshmi sarathkumar ನಾಯಕಿಯಾಗಿದ್ದರು. ಆ ನಂತರ 2014ರಲ್ಲಿ ಮತ್ತೊಂದು ಬಿಗ್ ಪ್ರಾಜೆಕ್ಟ್ನಲ್ಲಿ ನಟಿಸುವುದಕ್ಕೆ ಅವಕಾಶ ಸಿಕ್ಕಿತ್ತು. ಅದುವೇ ಮಾಣಿಕ್ಯ ಸಿನಿಮಾ. ಹೌದು, ಕಿಚ್ಚ ಸುದೀಪ್ ನಟಿಸಿದ ಮಾಣಿಕ್ಯ ಸಿನಿಮಾದಲ್ಲಿ varalakshmi sarathkumar ನಾಯಕಿಯಾಗಿ ನಟಿಸಿದರು. ಇದು ಕನ್ನಡ ಚಿತ್ರರಂಗದಲ್ಲಿ ಅತಿ ಹೆಚ್ಚು ಗಳಿಕೆ ಕಂಡ ಸಿನಿಮಾಗಳ ಪಟ್ಟಿ ಸೇರಿತ್ತು. ಇಲ್ಲಿಂದ ವರಲಕ್ಷ್ಮಿ ವೃತ್ತಿ ಬದುಕು ಬದಲಾಗಿತ್ತು. ಆದರೆ ಈ ಯಶಸ್ಸು ಹೆಚ್ಚು ದಿನ ಉಳಿಯಲಿಲ್ಲ. ಬಳಿಕ ಪ್ರಮುಖ ಪಾತ್ರದಲ್ಲಿಯೇ ನಟಿಸಿದರು. ಖಳನಾಯಕಿಯಾಗಿ ಹಾಗೂ ಪೋಷಕ ಪಾತ್ರಗಳಲ್ಲಿ ನಟಿಸಬೇಕಾಯಿತು. ಆದರೆ ದಕ್ಷಿಣ ಭಾರತದ 4 ಪ್ರಮುಖ ಭಾಷೆಗಳಲ್ಲಿ ಕನ್ನಡ, ತೆಲುಗು, ತಮಿಳು, ಮಲಯಾಳಂನಲ್ಲಿ ನಟಿಸಿ ಜನಪ್ರಿಯತೆಯನ್ನು ಗಿಟ್ಟಿಸಿಕೊಂಡಿದ್ದರು. ಖಳನಾಯಕಿಯಾಗಿ, ಪೋಷಕ ನಟಿಯಾಗಿ ಚಿತ್ರರಂಗದಲ್ಲಿ ಇಂದಿಗೂ ಸಿಕ್ಕಾಪಟ್ಟೆ ಬ್ಯುಸಿಯಾಗಿದ್ದಾರೆ. 40ನೇ ವಯಸ್ಸಿನ ಹೊತ್ತಿನಲ್ಲಿ varalakshmi sarathkumar ವೈವಾಹಿಕ ಜೀವನಕ್ಕೆ ಕಾಲಿಟ್ಟಿದ್ರು. ಮುಂಬೈ ಮೂಲದ ಉದ್ಯಮಿ ನಿಕೋಲೈ ಸಚ್ದೇವ್ ಜೊತೆ 2024 ಜೂನ್ ತಿಂಗಳಲ್ಲಿ ವೈವಾಹಿಕ ಜೀವನಕ್ಕೆ ಕಾಲಿಟ್ಟಿದ್ರು. ಇನ್ನು ವಿವಾಹದ ಸಂದರ್ಭದಲ್ಲಿ ವರಲಕ್ಷ್ಮಿ ಪತಿ ನಿಕೋಲಾಯ್ ಸಚ್ದೇವ್ ಇನ್ನು ಮುಂದೆ ತಮ್ಮ ಹೆಸರಿನ ಮುಂದೆ varalakshmi sarathkumar ಹೆಸರನ್ನ ಸೇರಿಸಿಕೊಳ್ಳುವುದಾಗಿ ಹೇಳಿಕೊಂಡಿದ್ರು. ಇಷ್ಟೇ ಅಲ್ಲ, ತಮ್ಮ ಮಗಳ ಹೆಸರಿನಲ್ಲೂ varalakshmi sarathkumar ಹೆಸರನ್ನ ಸೇರಿಸುವುದಾಗಿ ಮಾತನ್ನು ಸಹ ಕೊಟ್ಟಿದ್ರು. ಅಷ್ಟಕ್ಕೂ ಸುಮ್ಮನೆ ವರಲಕ್ಷ್ಮಿ ಮೇಲಿನ ಪ್ರೀತಿಯಿಂದ ಈ ನಿರ್ಧಾರಕ್ಕೆ ಬಂದಿರಲಿಲ್ಲ. ಇದರ ಹಿಂದೊಂದು ಒಳ್ಳೆಯ ಉದ್ದೇಶವಿದೆ ಎಂದು ಹೇಳಿದರು. ದಕ್ಷಿಣ ಭಾರತದ ಚಿತ್ರರಂಗದಲ್ಲಿ sarathkumar ಅವರಿಗೆ ದೊಡ್ಡ ಹೆಸರಿದೆ. ಹಾಗೆ ಪುತ್ರಿ ವರಲಕ್ಷ್ಮಿ ಕೂಡ ಒಳ್ಳೆಯ ಹೆಸರನ್ನ ಪಡೆದಿದ್ದಾರೆ. ಹೀಗಾಗಿ ಈ ಪರಂಪರೆಯನ್ನ ಮುಂದುವರೆಸಿಕೊಂಡು ಹೋಗುವುದಕ್ಕೆ ಪತಿ ನಿಕೋಲಾಯ್ ಈ ನಿರ್ಧಾರಕ್ಕೆ ಬಂದಿದ್ದಾಗಿ ಹೇಳಿಕೊಂಡಿದ್ರು. ಮದುವೆ ಬಳಿಕ ನಿಕೋಲಾಯ್ ಹೆಸರಿನ ಮುಂದೆ varalakshmi sarathkumar ಹೆಸರು ಸೇರಿಸಿಕೊಂಡಿದ್ದಾರಾ ಇಲ್ಲವೋ ಅನ್ನೋದು ಇನ್ನೂ ತಿಳಿಯಬೇಕಿದೆ ಅಷ್ಟೇ. ಸದ್ಯ ವರಲಕ್ಷ್ಮಿ ಲೈಂಗಿಕ ಕಿರುಕುಳದ ಬಗ್ಗೆ ಓಪನ್ ಆಗಿ ಮಾತನಾಡಿದ್ದು, ಈ ಒಂದು ಹೇಳಿಕೆ ಈಗ ಸೋಷಿಯಲ್ ಮೀಡಿಯಾದಲ್ಲಿ ಸಿಕ್ಕಾಪಟ್ಟೆ ವೈರಲ್ ಆಗ್ತಾ ಇದೆ.